The Prime Minister has every right to come and campaign for his party. But at the same time, Prime Minister has to comment on the our tax, our right for not having given the uh, whatever the compensation has to be given for the drought, whatever the water issues has to be Bhadra water, uh, uh, what, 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 what was been uh, money was supposed to, uh, allotted in the budget, five thousand three hundred crores.
ಹಿಂದಕ್ಕೆ ಬಾ. camera
All these things he has to tell why it has not been done, why Mhadei permission has not been given, why Mekedatu permission has not been given. All these things if you tell to the public, then we will also have the clarity what is his stand on Karnataka.
So B J P is shouting many slogans raising, saying that law and order situation in the state is worse. They are supporting some jihadis and love jihad issue is
We do, we don't want to support anyone. We law will take its own course mercilessly. We will do it. So whatever, whatever the issue is there, the law will take course. No question of standing or supporting anyone.
Sir, Kumaraswamy ಅವರು ನಿನ್ನೆ ನೀಚತನದ ಬಗ್ಗೆ, ನೀಚ ರಾಜಕಾರಣದ ಬಗ್ಗೆ ನೀಚ ಅನ್ನೋ ಪದವನ್ನು ಬಳಸಿ ಮಾತಾಡಿದ್ದಾರೆ.
ಅವ್ರು ಒಳ್ಳೇದಾಗಲಿ, ಭಾಳ ಚೆನ್ನಾಗಿ ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾ ಇದ್ದಾರೆ.
ಹ.
ಒಳ್ಳೆ ಡೈಲಾಗ್ ಎಲ್ಲ ಫಸ್ಟ್ ಒಳ್ಳೆ ಡಿಕ್ಷನರಿ ಒಳ್ಳೊಳ್ಳೆ ಪದಗಳೆಲ್ಲ ಹುಡುಕ್ತಾ ಇದ್ದಾರೆ. ಒಳ್ಳೇದಾಗಲಿ ಅವರು.
ಕುಮಾರ್ ಕುಮಾರಸ್ವಾಮಿ ಅವರು ಆರೋಪಣ ಮಾಡ್ತಾರೆ ಸರ್, DK Shivakumar ಅವರು ಸ್ಕ್ವೇರ್ ಫೀಟ್ಗೆ ಹಂಡ್ರೆಡ್ ರೂಪಾಯಿ ಫಿಕ್ಸ್ ಮಾಡಿ ಪ್ರತಿದಿನ ಐವತ್ತು ಕೋಟಿ ದುಡ್ಡಿಲ್ಲದೆ ಇದ್ರೆ ಮನೆಗೆ ಹೋಗಿ ಮಲಗ್ತಾ ಇಲ್ಲ, ಅವ್ರಿಗೆ ನಿದ್ರೆನೇ ಬರ್ತಾ ಇಲ್ಲ.
ದಿನಾ ನಿದ್ರೆ ಮಾಡ್ತಾ ಇಲ್ಲ ನಾನು, ಅವರು ನಿದ್ರೆ ಮಾಡ್ತಾ ಇಲ್ಲ, ನಾನು ನಿದ್ರೆ ಮಾಡ್ತಾ ಇಲ್ಲ.
ನಿಮಗೆ ಈ ಆರೋಪ ಮಾಡ್ತಾರೆ, ಅವ್ರು ಯಾಕೆ ನಿದ್ರೆ ಮಾಡ್ತಾ ಇಲ್ಲ ಅಂತ ಗೊತ್ತಾಗಿಲ್ಲ.
ಅಲ್ಲ, ಅವ್ರಿಗೆ ನಂಗೆ ಸಿಕ್ಕಿಲ್ವಲ್ಲ, ನಂಗೆ ಸಿಕ್ಕಿಲ್ವಲ್ಲ, ನಂಗೆ ಸಿಕ್ಕಿಲ್ವಲ್ಲ ಅಂತ ಕೈನ ಒಸಿಕೋತಾ ಇದ್ದಾರೆ. ಹಾಂ, ನನಗೆ ಈ ಚಾನ್ಸ್ ಸಿಕ್ಕಿಲ್ವಲ್ಲ, ಬರೀ ಅವ್ರು ಹೊಡಿತಾ ಇದಾರಲ್ಲ ಅಂತ ಪಾಪ ಅವ್ರಿಗೆ ನೋಡ್ತಾ ಇದ್ದಾರೆ.
ಮತ್ತೆ ಇನ್ನೊಂದು ಮಾತು ಹೇಳಿದ್ರು ಸರ್, ಅವತ್ತು ನೀವು ಮುಂಬೈಗೆ ಹೋಗಿ ನಿಂತಾಗ ಅದು ಕೇವಲ ಒಂದು ನಾಟಕೀಯವಾದ ವರ್ತನೆ, ಅದು ಒಬ್ಬ ಎಂ ಎಲ್ ಎನು ಕರ್ಕೊಬರಕ್ಕಾಗ್ಲಿಲ್ಲ, ಬರೀ ನಾಟಕ ಮಾಡಿದ್ರು, ಅಲ್ಲಿ ಹೋಗಿ ನಿಂತ್ಕೊಂಡು ಒಂದು ಸ್ಟೋರಿ ಬಿಲ್ಡ್ ಮಾಡ್ಕೊಳಕ್ ನೋಡಿದ್ರು, ಬಂಡೆ ತರ ನಿಂತೆ.
ಅದು ಬಂಡೆ ಥರ ನಿಂತನಲ್ಲ ಅವ್ರ ಪರ, ಅಷ್ಟಾರು ಒಪ್ಕೋತಾರಲ್ಲ. I am so happy. ನಾಟಕಾರು ಮಾಡಿದ್ನಲ್ಲ ಅದನ್ನು ಜಿ ಟಿ ದೇವೇಗೌಡರು, ಶಿವಲಿಂಗೇಗೌಡರು, ಬಾಲಕೃಷ್ಣ ಅವರೆಲ್ಲ ಹೇಳ್ಬೇಕು ಅದನ್ನು, ಶಿವಲಿಂಗೇಗೌಡರೆಲ್ಲ.
ಡಿಸ್ ಡಿಸೆಂಬರ್ ಡೆಡ್ ಲೈನ್ ಸರ್ ಸರ್ಕಾರಕ್ಕೆ, ಅಷ್ಟರೊಳಗಡೆ ಬೀಳುತ್ತೆ. ಅದು ನಿಮ್ಮ ಮತ್ತು ಸಿದ್ದರಾಮಯ್ಯನ ಕುರ್ಚಿ ಗಲಾಟೆಗಾಗಿ ಬೀಳುತ್ತೆ.
ಗೊತ್ತಾಗ್ತಾ ಇದೆ ನನಗೆ ಏನೇನು ಅವ್ರು ಏನೇನು ಮಾಡಿದ್ರು, ಮಧ್ಯೆ ಏನು ಮಾತಾಡಿದ್ರು, ಅವ್ರ ಜೊತೆಲಿರೋರು ಏನು ಮಾಡ್ತಾವ್ರೆ, ಇನ್ನೊಬ್ರು ಏನು ಮಾಡ್ತಾವ್ರೆ, ಎಲ್ಲ ನಮ್ಗೆ ಅರ್ಥ ಆಗ್ತಾ ಇದೆ. ಸದ್ಯಕ್ಕೆ ಅವ್ರ ಪಾರ್ಟಿ ಬಿ ಜೆ ಪಿದು ಎರಡು, ಬಿ ಜೆ ಪಿ ದಳದ ಎರಡೂ ಏನಾಗ್ತದೆ ಅಂತ ಎಲೆಕ್ಷನ್ ಆದಮೇಲೆ ಅವರೇ ಉತ್ತರ ಕೊಡ್ತಾರೆ, ನಾನೇನು ಉತ್ತರ ಕೊಡಬೇಕು? ಅದಕ್ಕೇನು ಮಾತಾಡೋದು ಬೇಡ ಅನ್ಸುತ್ತೆ.
ಸರ್, ದೇವೇಗೌಡರು ಕನಕಪುರದಲ್ಲೆಲ್ಲ ಕ್ಯಾಂಪೇನ್ ಮಾಡಿದ್ದಾರೆ, ಕನಕಪುರದಲ್ಲೂ ಲೀಡ್ ತಗೋತಾರಂತೆ ಸರ್.
ಒಳ್ಳೇದಾಗಲಿ. ಯಾರು ಬೇಡ ಅಂತ ಹೇಳಿದವರು? ಲೀಡ್ ತಗೋಬೇಡ ಅಂತ ಹೇಳಿದವರು ಯಾರು? ಗೆಲ್ಬೇಡ ಅಂತ ಹೇಳಿದವರು ಯಾರು? ಎಲ್ಲ ಇಪ್ಪತ್ತೆಂಟು ಸೀಟು ಅವರು ಮೋದಿಯವರಿಗೆ ಅರ್ಪಿಸ್ಬಿಡ್ಲಿ, ಭಾಳ ಸಂತೋಷ.
ಮೋದಿ ಅವರು ಇವತ್ತು ಬರ್ತಾ ಇದಾರೆ ಸರ್ ಬೆಂಗಳೂರಿಗೆ.
ಸರ್, ಇವತ್ತು ಮೋದಿ
ಮತ್ತೆ ಚಿಕ್ಕ ಚಿಕ್ಕ
ಬರಲಿ, ಬರಗಾಲ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಲಿ, ನಮ್ಮ ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಿ, ಮಹದಾಯಿಗೆ ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಹೇಳಿ, ಮೇಕೆದಾಟಿಗೆ ಯಾಕೆ ಧೈರ್ಯವಾಗಿ ತೀರ್ಮಾನ ತೆಗೆದುಕೊಳ್ಳಿಲ್ಲ ಹೇಳಿ, ಕರ್ನಾಟಕದ ಅನ್ಯಾಯ ಯಾಕೆ ಸರಿ ಮಾಡಲಿಲ್ಲ ಅನ್ನೋದು ಹೇಳಿ.
ಸರ್, ಚೊಂಬಿಟ್ಕೊಂಡೆಲ್ಲ ಪ್ರತಿಭಟನೆ ಮಾಡ್ತಾ ಇದಾರೆ ಸರ್ ಅಲ್ಲೇ ಕಾಂಗ್ರೆಸ್ ಕಾರ್ಯಕರ್ತರು
ಸರ್ ನೇಹ
ನಿಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ಮೊನ್ನೆ.
ಇವತ್ತೆಲ್ಲ ಬೆಂಗಳೂರಲ್ಲಿ.
ಹೌದು, ಶಂಭು ನಾನು ಹೋಗ್ಬೇಕಾಯ್ತು, ನಂಗೆ ಬೇರೆ ಏನೋ ಕೆಲಸ ಇತ್ತು. ನನಗೆ ಈಗ ನಾನು ಮೈಸೂರಿಗೆ ಹೋಗ್ಬೇಕಾಗಿದೆ, ಮೈಸೂರು ಮಂಡ್ಯ ಪ್ರವಾಸ ಇದೆ. ಚೆಂಬೆ ಕೊಟ್ಟಿರೋದು, ಕರ್ನಾಟಕಕ್ಕೆ ಕೊಟ್ಟಿರೋ ಚೆಂಬು. ಆ ಚೆಂಬಲ್ಲಿ ಕೆಳಗಡೆ ಪ್ರಶ್ನೆ ಕೇಳಿದ್ದೀವಿ, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಟರು ಸಾಕು.
ಸರ್ ಈಗ ನೇಹ ಹಿರೇಮಠ ವಿಚಾರವಾಗಿ ಸಾಕಷ್ಟು ಪ್ರತಿಭಟನೆ ಆಗ್ತಿದೆ, ಕಠಿಣ ಶಿಕ್ಷೆ ಆಗ್ತದೆ.
ನಿಮ್ಮ ಕಾರ್ಪೊರೇಟರ್
ನೇಹ ಹಿರೇಮಠ.
ಹುಬ್ಳಿ ಹುಬ್ಳಿ ಇಶ್ಯೂಸ್.
ಪುತ್ರಿ ಸರ್.
ನೇ.
ಇವತ್ತು ಎಲ್ಲ ಕಾನೂನು ಪ್ರಕಾರ ಒದ್ ಒಳಗೆ ಹಾಕ್ತಾರೆ. ಫಸ್ಟು ಎಲ್ಲ ಆಕ್ಷನ್ ತಗೋತಾರೆ, ನಥಿಂಗ್ ಡೂಯಿಂಗ್. ನಮ್ಮ ಮಂತ್ರಿಗಳು ಅಲ್ಲಿಗೆ ಹೋಗಿ ವಿಸಿಟ್ ಮಾಡೋಕೆ ಹೇಳಿದ್ದೀವಿ ನಾವು, ಅವರು ಹೋಗ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಅವ್ರದ್ದು ಏನು ಪರ್ಸನಲ್ ಇದೆಯೋ ಏನಿದೆಯೋ ಅದೇನೋ ಅವರ ಇಂಟರ್ನಲ್ ಇಶ್ಯೂಸ್ ಇತ್ತು ಅಂತ ಯಾರೋ ಹೇಳಿದ್ರು ನನಗೆ. ಅವ್ರು ಹೋಮ್ ಮಿನಿಸ್ಟರ್ ಡೀಲ್ ಮಾಡ್ತಾ ಇದ್ದಾರೆ. No mercy on anyone. ಎಲ್ಲ ಒದ್ದು ಒಳಗೆ ಹಾಕ್ತಾರೆ. ಅವರು ಮೈನಾರಿಟಿ ಲೀಡರ್ಸು ಅವರೆಲ್ಲ ಹೇಳಿದ್ದಾರೆ, ಏನು ಮಾಡಬೇಕೋ ಮಾಡ್ತಾರೆ.
ಸರ್, ಲವ್ ಜಿಹಾದ್ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಬಿಜೆಪಿ.
ಅಮ್ಮ, ನನಗೆ ಗೊತ್ತಿಲ್ಲ, ಯಾರೋ ಹೇಳಿದ್ಕೆಲ್ಲ ನಾನೊಬ್ಬ ಜವಾಬ್ದಾರಿ ಮನುಷ್ಯ ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಏನು ಅವ್ರು ಮಾಡಿದ್ದಾರೆ ಅದು ಖಂಡನೀಯ, ಕಾನೂನು ಕ್ರಮ ಕೈಗೊಳ್ತದೆ, ಏನು ಬೇಕೋ ಅದಕ್ಕೆ ಶಿಕ್ಷೆ ಆಗ್ತದೆ.
ಅಂಜುಮನ್ ಮತ್ತು ಮುಸ್ಲಿಂ ಆರ್ಗನೈಸೇಷನ್ಸ್ ಸರ್ ಆಲ್ಸೋ ಹೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.